ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಪಾಂಡು, ಕುಂತಿ, ಮಾದ್ರಿ ಇವರುಗಳು ಹಿಮಾಲಯ ಪರ್ವತದ ಬುಡಕ್ಕೆ ಬರ್ತಾರೆ. ಅಲ್ಲಿ ಅವನ ಒಂದು ನಿರ್ವೀರ್ಯತನಕ್ಕೆ ಔಷಧಿಯನ್ನು ತಗೊಳ್ಳೋದು ಮತ್ತು ಮಕ್ಕಳಾಗೋ ಹಾಗೆ ಮಾಡಿಕೊಳ್ಳೋದು ಅಂತ ಹೇಳ್ಬಿಟ್ಟು ಮೂರು ಜನ ಅಲ್ಲಿಗೆ ಬಂದಿರ್ತಾರೆ. ಸುಮಾರು ಒಂದು ವರ್ಷ ಕಳೆದ್ರೂ ಕೂಡ ಯಾವುದೇ ಒಂದು ಆಸೆ ನಿರೀಕ್ಷೆ ಅಲ್ಲಿ ಇರೋದಿಲ್ಲ. ಅಷ್ಟೊತ್ತಿಗೆ ಇವ್ರಿಗೋಸ್ಕರ ಸಾಮಾನುಗಳನ್ನು ತಗೊಂಡು ಬರ್ತಿದ್ದಂತಹ ಒಬ್ಬ ನಂಬಿಕೆಯ ದೂತ ಬರ್ತಾನೆ ಹಸ್ತಿನಾವತಿಯಿಂದ. ಬಂದವನು ಈ ಧೃತರಾಷ್ಟ್ರನಿಗೆ ಹೆಣ್ಣು ಗೊತ್ತಾಗಿದೆ, ಮದುವೆ ಮಾಡಿದ್ದಾನೆ ಅನ್ನೋ ವಿಷಯ ಕೂಡ ಗೊತ್ತಾಗತ್ತೆ. ಆಗ ಹೆಣ್ಣು ಎಲ್ಲಿದು ಅಂತ ಪಾಂಡು ಕೇಳ್ತಾನೆ. ಗಾಂಧಾರ ದೇಶದ್ದು. ಯಾತಕ್ಕೂ ಬಾರದ ಕುರುಡನಿಗೆ ನಮ್ಮ ಕಡೆ ಯಾವ ರಾಜವಂಶದವ್ರು ತಾನೇ ಹೆಣ್ಣು ಕೊಡ್ತಾರೆ? ಗಾಂಧಾರದ ಕಡೆಯವರಾದರೆ ಶುಲ್ಕ ಪಡೆದು ಹೆಣ್ಣನ್ನು ಮಾರ್ತಾರೆ. ಮಧ್ಯ ದೇಶಕ್ಕೆ ಹೋಗ್ಬಿಟ್ಟು ನಿನಗೆ ಎರಡನೇ ಹೆಣ್ಣು ತರಲಿಲ್ವಾ? ಹಾಗೆ ಮಾಡಿದ್ರು. ರಥ ಕುದುರೆಗಳ ಮೇಲೆ ಸೈನ್ಯ, ಗಾದೆಗಳು ತುಂಬ ಐಶ್ವರ್ಯ ತುಂಬಿಕೊಂಡು ಹೋದ್ರು, ಅವರು ಹೆಣ್ಣು ಕೊಟ್ರು ಅಂತ ಬಂದಂತಹ ನಂಬಿಕೆಯ ಸೂತ ಹೇಳ್ತಾನೆ. ಗಾಂಧಾರದ ಕಡೆ ಹೆಂಗಸರು ನಮ್ಮ ಆರ್ಯಾವರ್ತದ ಕಡೆ ಹಾಗೆ ಗಂಡ ಹೇಳಿದ ಹಾಗೆ ಕೇಳಲ್ವಂತೆ, ಹೌದೇ ಅಂತ ಪಾಂಡು ಕೇಳ್ತಾನೆ. ಆಗ ಪಕ್ಕದಲ್ಲಿ ಕುಂತಿನೂ ಇರ್ತಾಳೆ, ಮತ್ತೆ ಯಾರು ಇರೋದಿಲ್ಲ. ಆಗ ಬಂದವನು ಹೇಳ್ತಾನೆ, ಹಾಗೇನೋ ಹೇಳ್ತಾರೆ, ಆದರೆ ಆಕೆ ನಮ್ಮ ಕಡೆ ಹೆಂಗಸರಿಗಿಂತ ಮೀರಿದಂತಹ ಪತಿಭಕ್ತಿಯಾಗಿದ್ದಾಳೆ. ಗಂಡ ಕುರುಡ ಅಂತ ತಿಳಿದ ದಿನವೇ ಒಂದು ಅರಿವೆನಲ್ಲಿ ತನ್ನ ಎರಡು ಕಣ್ಣುಗಳನ್ನು ಕಟ್ಕೊಂಡ್ಲಂತೆ. ಮತ್ತೆ ಈ ಪ್ರಪಂಚದ ಯಾವ ವಸ್ತುವನ್ನು ಕಣ್ಣು ಬಿಟ್ಟು ನೋಡಲಿಲ್ಲ. ಹಾಗೆ ಅಣ್ಣನ ಜೊತೆಯಲ್ಲಿ ಕೂತು ರಥದಲ್ಲಿ ಹೊರಟು ಬಂದ್ಲಂತೆ. ಹಸ್ತಿನಾವತಿಯಲ್ಲಿ ವಿವಾಹ ವೇದಿಕೆಯಲ್ಲೂ ಕೂಡ ಹಾಗೆ ನಿಂತಿದ್ಲು, ಕಣ್ಣು ಕಟ್ಕೊಂಡು. ಸಪ್ತಪದಿಯನ್ನು ಕೂಡ ಕುರುಡಿ ಹಾಗೆ ಹಾಗೆ ಇಟ್ಲು. ಗಂಡನೇನೋ ಹುಟ್ಟು ಕುರುಡ, ಆದ್ರೆ ಈಕೆ ಯಾಕೆ ಹೀಗೆ ಮಾಡಬೇಕು? ಹಸ್ತಿನಾವತಿಯ ಪ್ರಜೆಗಳೆಲ್ಲರೂ ಮಹಾಸಾಧ್ವಿ ಮಹಾಪತಿಭಕ್ತಿ ಅಂದ್ಬಿಟ್ಟು ಆತ ಅಂತ ಹೇಳ್ಬಿಟ್ಟು ಅವಳ ಕಾಲಿಗೆ ಬೀಳ್ತಾರೆ, ಆಕೆಯ ಗುಣಗಾನ ಮಾಡ್ತಾರೆ ಅಂತ ಬಂದವನು ಹೇಳ್ದ. ಅಣ್ಣನ ಪುಣ್ಯ ಬಹಳ ದೊಡ್ಡದು ಅಂತ ಪಾಂಡು ಹೇಳ್ತಾನೆ. ಆಗ ಕುಂತಿಗೂ ಹಾಗೆ ಅನ್ಸುತ್ತೆ. ಮೈಕಟ್ಟಲ್ಲಿ ಅಣ್ಣ ತಮ್ಮ ಇಬ್ರು ಒಂದೇ, ಆದ್ರೆ ಕಣ್ಣೇ ಇಲ್ದವನು ಏನಂತಾನೆ ಸಾಧಿಸ್ಬಲ್ಲ? ಗುರಿ ಇಟ್ಟು ಬಾಣ ಹೊಡೆಯದ ಮೇಲೆ ಕ್ಷತ್ರಿಯ ಹೇಗಾಗ್ತಾನೆ? ಅಂಥವನ ಮೇಲೆ ಹಾಗೆ ಭಕ್ತಿ ಇಟ್ಟು ಪೂಜೆ ಮಾಡ್ತಾಳಲ್ಲ ಆ ಹೆಂಡತಿ. ಕುಂತಿಗಿಂತ ಗಾಂಧಾರಿ ಹಸ್ತಿನಾವತಿಯಲ್ಲಿ ಪೂಜ್ಯ ಸ್ಥಾನ ಗಳಿಸಿದಾಳೆ. ಪೂಜ್ಯತೆ ಗಳಿಸೋ ಅವಕಾಶ ನನಗಾಗ್ಲೇ ಇಲ್ವಲ್ಲ ಅಂತ ಕುಂತಿ ಅನ್ಕೊಂತಾಳೆ. ಗಂಡನ ಜೊತೆಗೆ ಹೊರಟು ಇಲ್ಲಿಗೆ ತಪಸ್ಸಿಗೆ ಬಂದೆ ಅನ್ನೋದನ್ನ ಬಿಟ್ರೆ ಗಂಡ ಕುರುಡು ಅಂತ ಹೇಳ್ಬಿಟ್ಟು ತಾನು ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಪಟ್ಟಣದ ಜನದ ಮಧ್ಯದಲ್ಲೇ ಇರೋವಳು ಮಹಾಸಾಧ್ವಿ ಅನ್ನಿಸ್ಕೊಳ್ಳೋದು ನನಗೆ ನಿಜವಾಗ್ಲೂ ಅಂದ್ರೆ ತುಂಬಾ ನಿಜವಾಗ್ಲೂ ಮತ್ಸರ ಆಯ್ತು ಅಂತ ಕುಂತಿ ಅನ್ಕೊಳ್ತಾಳೆ. ಈ ಕುಂತಿಗೆ ಮತ್ಸರ ಆಯ್ತು, ಹೌದು, ಆಗ್ಬಾರ್ದೇನೋ ಅಂತ ಅವಳವಳೆ ಅನ್ಕೊಳ್ತಾಳೆ.
ಸೂತ ಗುಟ್ಟಿನಲ್ಲಿ ಅನ್ನೋ ಹಾಗೆ ಧ್ವನಿ ತಗ್ಗಿಸಿ ಹೇಳ್ತಾನೆ, ಭೀಷ್ಮರು ಸ್ವತಃ ಸಿಂಹಾಸನ ಏರೋದಿಲ್ಲ, ನೀವು ನೋಡಿದ್ರೆ ಈ ಕಡೆ ಬಂದುಬಿಟ್ರಿ, ಅಲ್ಲಿ ವಿದ್ಯುಕ್ತವಾಗಿ ಆಡಳಿತಕ್ಕೆ ಮುದ್ರೆ ಒತ್ತವರೊಬ್ಬರು ಬೇಕಲ್ವಾ? ಸದ್ಯಕ್ಕೆ ಭೀಷ್ಮರು ಧೃತರಾಷ್ಟ್ರನನ್ನ ಸಿಂಹಾಸನದ ಮೇಲೆ ಕೂಡಿಸಿದ್ದಾರೆ ಅಂತ ಹೇಳ್ತಾನೆ. ದೃಷ್ಟಿಹೀನನನ್ನ ಅಂತ ಪಾಂಡು ಆಶ್ಚರ್ಯದಿಂದ ಕೇಳ್ತಾನೆ. ಆಗ ಬಂದವನು ಹೇಳ್ತಾನೆ, ಅದು ಆಪದ್ಧರ್ಮ, ವಾಸ್ತವವಾಗಿ ಆಳ್ತಾ ಇರೋರು ಭೀಷ್ಮರೇ ತಾನೆ ಅಂತ ಆತ ಹೇಳ್ತಾನೆ. ಇದರಿಂದ ನನಗೆ ಹೆಚ್ಚೇನೂ ಅನ್ನಿಸ್ಲಿಲ್ಲ. ರಾಜಪುತ್ರ ಧೃತರಾಷ್ಟ್ರನಿಗೆ ಬೇಕು ಅಂದರೆ ಅರಮನೆಯಲ್ಲಿ ದಾಸಿಯರಿಗೇನೋ ಬರ ಇರಲಿಲ್ಲ. ಅವನು ಸೇವೆಗೆ ಈಗಾಗಲೇ ದಾಸಿಯರನ್ನ ಕರಿತಿದ್ನೋ ಇಲ್ವೋ ನಾನು ಕಾಣೆ. ಈಗ ಒಂದು ಮದುವೆನೂ ಆಗಿದೆ. ನನ್ನ ಮನಸ್ಸು ಎಂದಿನಂತೆ ನೆನಪಿನಲ್ಲಿ, ಕನಸಿನಲ್ಲಿ, ನೆನಪು ಕನಸುಗಳಲ್ಲಿ ಮಗ್ನ ಆಗ್ತಾ ಹೋಯಿತು. ಈ ನಡುವೆ ಚಳಿಗಾಲ ಬಂತು. ಚಳಿ ಅಂದರೆ ಎಂಥ ಚಳಿ! ಹಸ್ತಿನಾವತಿಯಲ್ಲಾಗಲಿ ಭೋಜನಗರದಾಗ್ಲಾಗಲಿ ಕೂತ್ಕೊಂಡು ಕಲ್ಪಿಸ್ಕೊಳ್ಳೋಕೆ ಆಗದೇ ಇರುವಂತಹ ಚಳಿ ಅದು. ಬಾನಿನಿಂದ ಮುರಿದು ಮುರಿದು ಉದುರಿ ಪರ್ವತವನ್ನೆಲ್ಲ ಮುಚ್ಚಿ ಹಾಕುವಂತಹ ಬೆಳ್ಳನೆಯ ಚಳಿ ಅದು. ದಕ್ಷಿಣದ ಪರ್ವತ, ಉತ್ತರದ ದೇವಲೋಕದ ಪರ್ವತಗಳೆಲ್ಲವೂ ಬಿಳುಪಿನಿಂದ ಮುಚ್ಚಿ ಹೋದ್ವು. ನಾವಿದ್ದ ತಪ್ಪಲಿಗೂ ಕೂಡ ಬಿಳಿಯ ಪೊರೆ ಕಟ್ಟಿತು. ಚಳಿ ಆದರೂ ಕೂಡ ಒಂದು ತೆರನಾದ ಸೊಗಸಿತ್ತು ಅದರಲ್ಲಿ. ಹೊರಗಡೆ ಬಿಳಿದಾದ ಪರ್ವತಗಳನ್ನು ನೋಡಿದ್ರೆ ಹೋ ಅಂತ ಕೂಕ್ಕೋಬೇಕು ಅನ್ನೋಷ್ಟು ಹುರುಪಾಗ್ತಿತ್ತು. ಆಗ ದೇವಲೋಕದ ಎಷ್ಟೋ ಜನ ಮೇಲಿಂದ ಕೆಳಗಿಳಿದು ಬಂದರು. ತಮ್ಮ ಮೇಕೆ, ಕುದುರೆ, ಕತ್ತೆಗಳ ಮೇಲೆ ಸಾಮಾನು ಹೇರ್ಕೊಂಡು ಬಂದರು. ಮೇಲೆ ಇನ್ನೂ ಹೆಚ್ಚು ಚಳಿಯಂತೆ, ಸಹಿಸಕ್ಕೆ ಅಸಾಧ್ಯವಂತೆ. ಈ ತಪ್ಪಲು ಇದ್ದದ್ರಲ್ಲಿ ಬೆಚ್ಚಗಿರೋದಂತೆ. ಪ್ರತಿ ಚಳಿಗಾಲದಲ್ಲೂ ಅವರು ಕೆಲವರು ಕೆಳಗಡೆ ಹೀಗೆ ಇಳಿದು ಬರ್ತಾರಂತೆ, ಇನ್ನು ಕೆಲವರು ಇನ್ನೊಂದು ಕಡೆಯಿಂದ ಇಳಿದಿರ್ತಾರಂತೆ. ನಮ್ಮ ಕಡೆ ಇಳಿದವರು ನಮ್ಮಿಂದ ಸ್ವಲ್ಪ ದೂರ ನಡೆದ್ರೆ ಏಳೆಂಟು ಗಳಿಗೆ ದೂರದಲ್ಲಿ ಗುಡಿಸಲನ್ನು ಕಟ್ಟಿಕೊಂಡು ಬೀಡು ಬಿಟ್ಟಿದ್ರು. ನಮ್ಮ ವೈದ್ಯರು ಕೂಡ ಇದೇ ಗುಂಪಲ್ಲಿ ಬಂದಿದ್ರು. ಆಗಾಗ್ಗೆ ಅವರೆಲ್ಲ ಬೇಟೆಯ ಪ್ರಾಣಿಗಳನ್ನ ಅಥವಾ ಗೆಡ್ಡೆ ಗೆಣಸುಗಳನ್ನ ಹುಡುಕೊಂಡು ನಮ್ಮ ಕಡೆಗೆ ಬರ್ತಿದ್ರು. ನಾವು ಕೂಡ ಒಮ್ಮೊಮ್ಮೆ ಅವ್ರಿಗೆ ಬೀಸಿದ ಹಿಟ್ಟು ರೊಟ್ಟಿಗಳನ್ನು ಕೊಟ್ಟರೆ ಅದೆಷ್ಟೋ ಸಂತೋಷ ಅವ್ರಿಗೆ. ಅವ್ರಿಗೂ ನಮಗೂ ಮಾತಲ್ಲಿ ಸ್ವಲ್ಪ ವ್ಯತ್ಯಾಸ. ಅವ್ರ ಭಾಷೆ ನಮಗೆ ತಿಳಿಯದೇ ಇಲ್ಲ. ವೇದದಂಥ ಭಾಷೆ ಅದು. ಆಕಾಶದಲ್ಲಿರುವ ದೇವರಿಗೆ ಕೇಳಿಸೋ ಹಾಗೆ ಗಟ್ಟಿಯಾದ ಉಚ್ಚಾರ ಅವ್ರದ್ದಾಗಿತ್ತು. ಎಷ್ಟಾದರೂ ದೇವ್ ಜನರವರು. ಅವರಲ್ಲಿ ಒಟ್ಟು ಮೂವತ್ತೆರಡು ಗಣಗಳಿವೆಯಂತೆ. ಒಂದೊಂದು ಗಣದಲ್ಲಿರೋ ಗಂಡಸರು ಹೆಂಗಸರೆಲ್ಲ ಪರಸ್ಪರ ಗಂಡ ಹೆಂಡಿರಂತೆ. ಒಂದು ಗಣಕ್ಕೆ ಸೇರಿದ ಯಾವ ಹೆಂಗಸು ತನ್ನ ಗಣದ ಯಾವ ಗಣ ಗಂಡಸನ್ನಾದರೂ ಕೂಡಬಹುದು. ಹಾಗೆ ಗಂಡಸಾಗ್ಲಿ ಹೆಂಗಸಾಗ್ಲಿ ಯಾರು ಯಾರನ್ನು ಕರೆದ್ರೂ ನಿರಾಕರಿಸೋ ಹಾಗೆ ಇಲ್ಲ. ಗಂಡಸು ಹೆಂಗಸು ಇಬ್ಬರಿಗೂ ಸಮಾನವಾದ ಅಧಿಕಾರ. ಹಾಗೇನೆ ಹುಟ್ಟೋ ಮಕ್ಕಳು ಕೂಡ ಇಡೀ ಗಣಕ್ಕೆ ಸೇರಿದವು.
ಎಲ್ಲರಿಗೆ ಎಲ್ಲರೂ ಗಂಡಂದ್ರು, ಎಲ್ಲರಿಗೆ ಎಲ್ಲರೂ ಹೆಂಡತಿಯರು, ಸಂಕೋಚ ಇಲ್ಲ, ನಾಚಿಕೆ ಇಲ್ಲ. ಈ ವಿಷಯದಲ್ಲಿ ಯಾರೂ ಭೇದ ಮಾಡೋ ಹಾಗೆ ಇಲ್ಲ. ಮಾಡಿದ್ರೆ ಗಣಮುಖ್ಯ ಶಿಕ್ಷೆ ವಿಧಿಸ್ತಾನೆ. ಒಂದು ರೀತಿಲಿ ಇದೇ ಚೆನ್ನ ಅಲ್ವಾ ಅಂತ ಮಾದ್ರಿ ನನ್ನ ಹತ್ರ ಹೇಳಿದ್ಲು. ಅವರಲ್ಲಿ ನೋಡು, ಎಲ್ಲ ಹೆಂಗಸರು ಬೆನ್ನ ಮೇಲೆ ಮಗು ಹೊತ್ಕೊಂಡೇ ತಿರುಗ್ತಾರೆ, ನಮ್ಮ ಹಾಗೆ ಯಾರು ಬಂಜೇರಿಲ್ಲ ಅಂದ್ಲು. ನನಗೂ ಹೌದು ಅನ್ನಿಸ್ತು. ಹತ್ತಿ ಬಟ್ಟೆ ಇರಲಿಲ್ಲ. ಹೆಂಗಸು ಗಂಡಸು ಆದಿಯಾಗಿ ಎಲ್ರೂ ದಪ್ಪ ಕಂಬಳಿಯ ವಸ್ತ್ರವನ್ನ ಕೌಚಿಕೊಂಡು ಗುಡ್ಡದ ಜನರ ಹಾಗೆ ಕಾಣ್ತಿದ್ರು. ತೆರೆದ್ರೆ ಸಾಕು, ಎಷ್ಟು ಸುಂದರ ಮೈಕಟ್ಟು, ಸುಂದರವಾದ ಬಿಳಿ ಬಣ್ಣ ಅವ್ರದ್ದು. ನಮ್ಮ ಹಾಗೆ ಕಪ್ಪು ಕೆಂದುಗಳ ಮಿಶ್ರ ಆರ್ಯರಲ್ಲ ಅವರು. ಅವರೇ ಮೂಲ ಆರ್ಯರಂತೆ, ಅವ್ರು ನಮಗಿಂತ ಶುದ್ಧರಂತೆ, ಅವರದೇ ಮೂಲ ಕುಲಾಚಾರವಂತೆ. ಕೆಳಗೆ ಬಯಲಿನ ಆರ್ಯಾವರ್ತದ ಆಚಾರಗಳು ಅವ್ರಿಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ವಂತೆ. ಗೊತ್ತಿರೋರು ಮಾತ್ರ ನಮ್ಮದನ್ನ ಮೂಲ ಧರ್ಮ ಬಿಟ್ಟದ್ದು ಅಂತ ಹೀನಭಾವದಿಂದ ಕಾಣ್ತಾರೆ. ಆ ಜನರಲ್ಲಿ ಯಾರಾದರೂ ಈ ಕಡೆ ಬಂದ್ರೆ ಕರೆದು ಕೂರಿಸಿ ಮಾತಾಡೋದು ನನಗೆ ಬೇರೆ ಜನ ಸಂಪರ್ಕ ಇಲ್ಲದೆ ಇದ್ದ ಅಲ್ಲಿ ಒಂದು ಸಂತೋಷ ಕೊಡ್ತಾ ಇತ್ತು. ಮಾದ್ರಿ ಕೂಡ ಅದನ್ನೇ ಕಾಯ್ತಾ ಇರ್ತಿದ್ಲು. ಅವರಂತೂ ನಮ್ಮ ದಿನಸಿ ಧಾನ್ಯಗಳಿಂದ ಮಾಡಿದ ಊಟ ಅಂದ್ರೆ ಬಾಯಿ ಬಾಯಿ ಬಿಡ್ತಾ ಇದ್ರು. ಅವರ ಲೋಕದಲ್ಲಿ ಇದೆಲ್ಲ ಬೆಳೆಯೋದೇ ಇಲ್ವಂತೆ. ಇನ್ನು ಸೂತ ಬಂದು ಹೋದ್ಮೇಲೆ ಪಾಂಡು ನನ್ನ ಕೈಲಿ ಹೆಚ್ಚು ಮಾತಾಡೋದಿಲ್ಲ. ತನ್ನಲ್ಲೇ ಯೋಚನೆ ಮಾಡ್ತಾ ಮಲ್ಕೊಂಡಿರ್ತಾನೆ. ನೀರು ಗಡ್ಡೆಗಟ್ಟುವಷ್ಟು ಚಳಿ. ರಾತ್ರಿ ವೇಳೆ ನನ್ನನ್ನು ಹೆಚ್ಚು ಹೆಚ್ಚು ತಬ್ಬಿಕೊಂಡಿರ್ತಾನೆ. ತಾಯಿಯ ಬೆಚ್ಚನೆ ಮಗುವನ್ನು ತಬ್ಬಿಕೊಳ್ಳೋ ಹಾಗೆ ಮೊದಮೊದಲು ಎಷ್ಟೋ ಮಾತಾಡ್ತಾ ಇದ್ದ. ಈಗ ತೀರಾ ಮೌನವಾಗ್ಬಿಟ್ಟಿದ್ದಾನೆ. ನಾನು ಹಗಲು ಹೊತ್ತು ಹಿಮ ಮುಚ್ಚಿದ ಪರ್ವತದ ಬೇರೆ ಬೇರೆ ಮಗ್ಗುಲನ್ನು ನೋಡೋಕ್ಕೆ ಹೋಗ್ತಾ ಇದ್ದೆ. ಜೊತೆಗೆ ಮಾದ್ರಿನೂ ಇರ್ತಾ ಇದ್ಲು. ಯಾರಾದರೂ ದೇವಜನರು ಸಿಕ್ಕಿದ್ರೆ ಸಾಕು, ಅವ್ರ ಜೊತೆಗೆ ಮಾತಾಡೋದು, ಅವರ ಆಚಾರ ವಿಚಾರ, ಊಟ ತಿಂಡಿ ಇತ್ಯಾದಿ ಮಾತಾಡ್ತಿದ್ವಿ. ನಮ್ಮದನ್ನು ಹೇಳ್ತಾ ಇದ್ವಿ. ಒಮ್ಮೊಮ್ಮೆ ನಮ್ಮ ತಪ್ಪಲಿನಲ್ಲಿ ಪಶ್ಚಿಮದ ಕಡೆಗೆ ನಡೆದ್ರೆ ಎರಡು ಗಳಿಗೆ ದೂರದಲ್ಲಿ ಒಂದು ಹಳ್ಳಿ ಇತ್ತು. ಕಡಿದಾದ ಪರ್ವತ ಮಾರ್ಗದಲ್ಲಿ ಆರು ಗುಡಿಸಲನ್ನು ಕಟ್ಟಿದ್ರಲ್ಲಿ ಕೆಳಗಿನ ನದಿ ದಾಟುವಂತಹ ಬಿದಿರು ಸೇತುವೆ ಇತ್ತು. ಮಾತಾಡಕ್ಕೆ ಆ ಹಳ್ಳಿಯ ಹೆಂಗಸರು ಕೂಡ ಸಿಗ್ತಾ ಇದ್ರು. ಕೆಲವೊಮ್ಮೆ ಅವರೇ ನಮ್ಮನ್ನು ಹುಡ್ಕೊಂಡು ಬರ್ತಿದ್ರು. ಅವರು ಕೂಡ ಅಷ್ಟೇ ನಮ್ಮ ದಿನಸಿ ಅಡುಗೆ ಅಂದ್ರೆ ಚಪ್ಪರಿಸ್ತಿದ್ರು. ಅವರಲ್ಲಿ ಇನ್ನೊಂದು ಆಚಾರ, ಅದೇನು ಅಂದ್ರೆ ಕುಟುಂಬದಲ್ಲಿರುವ ಅಣ್ಣ ತಮ್ಮಂದ್ರು ಎಲ್ಲರಿಗೂ ಒಟ್ಟಿಗೆ ಮದುವೆ ಅಂತೆ. ನಾಲ್ಕು ಅಣ್ಣ ತಮ್ಮಂದ್ರು ಇದ್ರೆ ಅವರಿಗೆ ಒಬ್ಬಳು ಅಥವಾ ಇಬ್ಬರು ಅಥವಾ ನಾಲ್ವರು ಅಥವಾ ಐವರು ಹೆಂಡ್ರನ್ನ ಕರ್ಕೊಂಬರ್ತಾರಂತೆ. ಅವರೆಲ್ಲರೂ ಎಲ್ಲ ಸೋದರರಿಗೂ ಒಟ್ಟಿಗೆ ಹೆಂಡ್ರಾಗ್ತಾರೆ. ಯಾವ ಹೆಂಡತಿ ಹೊಟ್ಟೆಲಿ ಮಗು ಆದ್ರೂ ಕೂಡ ಸೋದರರಲ್ಲಿ ಹಿರಿಯನ ಹೆಸರಿನಿಂದ ನಾಮಕರಣ. ಇದು ಒಂದ್ ರೀತಿಗೆ ಚಂದ ಅಲ್ವಾ ಅಂತ ಮಾದ್ರಿ ಅಂದ್ಲು. ನಾನು ಬಾಯಿ ಬಿಟ್ಟು ಹ್ಞೂ ಅಂದ್ಲಿಲ್ಲ. ಅಯ್ಯ, ನಿನಗೆಷ್ಟು ಜನ ಹೆಂಡತಿಯರು ಅಂತ ಒಬ್ಬನನ್ನ ಕೇಳಿದ್ರೆ ಅವನು ನಾಲ್ಕು ಬೆರಳನ್ನು ಎತ್ತಿ ತೋರಿಸ್ತಿದ್ದ.
ನಿನಗೆ ಗಂಡಂದ್ರೆಷ್ಟು ಅಂತ ಅವನ ಪಕ್ಕದಲ್ಲಿದ್ದ ಅವನು ಒಬ್ಬ ಹೆಂಡತಿನ ಕೇಳಿದ್ರೆ ಆರು ಜನ ಅಂತ ಅವಳು ಅಂತ ಇದ್ಲು. ಅಂದರೆ ಆರು ಜನ ಸೋದರರು, ಅವ್ರಿಗೆ ನಾಲ್ಕು ಜನ ಹೆಂಡಂದ್ರು. ನಾನು ಮಾದ್ರಿ ಪರಸ್ಪರ ಮುಖ ಮುಖ ನೋಡ್ಕೋತಾ ಇದ್ವಿ. ಮಾದ್ರಿ ತಲೆ ತಗ್ಗಿಸ್ಬಿಟ್ಟು, ಅಕ್ಕ ನಮ್ಮ ಆಶ್ರಮಕ್ಕೆ ಹೋಗೋಣ ನಡಿ ಅಂತ ಅಂತಿದ್ಲು. ಚಳಿಗಾಲ ಕಳೀತಾ ಬಂತು. ನಮ್ಮ ತಪ್ಪಲಲ್ಲಿ ಆಗಲೇ ಹಿಮ ಕರಗಿ ನೀರು ಹರಿಯೋಕ್ಕೆ ಶುರು ಆಗಿತ್ತು. ಪರ್ವತಗಳು ಮಾತ್ರ ಇನ್ನು ಬೆಳಬೆಳಗ್ಗೆ ಇದ್ವು. ಆದರೆ ನಡು ನಡುವೆ ಹಿಮ ಕರಗಿದ ಭಾಗದಲ್ಲಿ ಕರ್ರಗೆ ಕಾಣಿಸ್ತಿದ್ವು. ಒಂದು ದಿವಸ ರಾತ್ರಿ ಮಲ್ಕೊಂಡಿದ್ದಾಗ ಪಾಂಡುರಾಜ ಕತ್ತಲೆಯಲ್ಲಿ ನನ್ನ ತೋಳು ಹಿಡಿದು ಹೇಳ್ದ, ಕುಂತಿ, ನಾನು ಇಲ್ಲಿಗೆ ಬರಬಾರ್ದಾಗಿತ್ತು ಅಂದ. ಯಾಕೆ, ಇನ್ನೂ ಔಷಧಿ ಫಲ ಕೊಟ್ಟಿಲ್ಲ ಅಂತಲಾ ಅಂತ ನಾನಂದೆ. ಬರೀ ಅಷ್ಟೇ ಅಲ್ಲ, ನಾನು ಬಂದದ್ರಿಂದ ನೋಡು, ದೊಡ್ಡಪ್ಪ ಧೃತರಾಷ್ಟ್ರನಿಗೆ ಮದುವೆ ಮಾಡ್ದ, ಅವನ ಹೆಂಡತಿ ಬಸ್ರಿನೂ ಆಗಬಹುದು ಅಥವಾ ಇಷ್ಟರಲ್ಲಿ ಆಗೇ ಇರಬಹುದು. ಹೇಗೋ ಅವನನ್ನು ಸಿಂಹಾಸನದ ಮೇಲೆ ಕೂಡಿಸಿದ್ದಾರೆ. ಮುಂದೆ ಕುರು ರಾಜ್ಯ ಅವನ ಮಕ್ಕಳಿಗೆ. ಮೊದಲ ಪಟ್ಟಕ್ಕೆ ಕೂತ ದಿಗ್ವಿಜಯ ಮಾಡಿ ರಾಜ್ಯ ವಿಸ್ತರಿಸಿದ ನಾನು ಈ ಪರ್ವತದ ತಪ್ಪಲಲ್ಲಿ ಉಳಿಬೇಕಾಗುತ್ತೋ ಏನೋ ಅಂದ. ನನಗೆ ಇದು ಹೊಳೆದಿರಲಿಲ್ಲ, ಗಾಬರಿ ಆಯಿತು. ಅಲ್ಲಿಂದ ದಿನಸಿ, ಧಾನ್ಯ, ಬಟ್ಟೆ ಬರೆ ಎಲ್ಲ ಸರಬರಾಜು ಆಗುತ್ತಿದ್ರಿಂದ ಇಲ್ಲಿ ನೆಮ್ಮದಿಯಿಂದ ಇದ್ವಿ. ನಾಳೆ ಅವರು ಅದನ್ನು ನಿಲ್ಲಿಸ್ಬಿಟ್ರೆ ನಾವು ಕೂಡ ಈ ದೇವಜನರ ಹಾಗೆ ಅಥವಾ ಕೆಳಗಿನ ಬೆಟ್ಟಗಾಡಿನವರ ಹಾಗೆ ಬರೀ ಬೇಟೆ ಗೆಡ್ಡೆ ಗೆಣಸುಗಳಲ್ಲಿ ಇರಬೇಕು. ಸ್ವತಃ ಆಡು ಮೇಕೆಗಳ ಕೂದಲು ಕತ್ತರಿಸಿ ಅದರಿಂದ ನೇಯ್ದ ಕಂಬಳಿ ಸುತ್ತಕೊಂಡ್ಬೇಕು. ಮಹಾರಾಜ ನಿಟ್ಟುಸಿರು ಬಿಟ್ಟಿದ್ದು ಕೇಳಿಸ್ತು ನನಗೆ. ವಾಪಸ್ ಹೊರಟು ಹೋಗೋಣ ಅಂತ ನಾನಂದೆ. ಅದನ್ನು ಯೋಚಿಸಿ ನೋಡಿದೆ ನಾನು. ತಪಸ್ಸಿಗೆ ಅಂತ ಹೇಳಿ ಇಲ್ಲಿಗೆ ಬಂದಿದ್ದಾಗಿದೆ. ತಪಸ್ಸಿನ ಫಲ ಏನು? ಏನಾದರೂ ಸಾಧನೆ ಮಾಡ್ಕೊಂಡು ಹೋಗಿದ್ರೆ ಹೋಗೋಕ್ಕೆ ಮುಖ ಆದರೂ ಇರುತ್ತೆ. ಜನಗಳೆದುರಿಗೂ ಕೂಡ ಅಷ್ಟೇ, ದೊಡ್ಡಪ್ಪನ ಎದುರಿಗೆ ಅಷ್ಟು ಆದರೂ ಕೂಡ ಅಷ್ಟೇ. ಒಂದು ಮಗು ಆದರೂ ಆಗಿದ್ದಿದ್ರೆ ಅಂತ ಹೇಳ್ಬಿಟ್ಟು ಮತ್ತೆ ನನ್ನ ತೋಳನ್ನು ಗಟ್ಟಿಯಾಗಿ ಹಿಡ್ಕೊಂಡ. ಔಷಧಿ ಫಲಿಸಿಲ್ವಲ್ವಾ ಇನ್ನು ಅಂತ ನಾನಂದೆ. ಬೇರೇನು ದಾರಿ ಇಲ್ವಾ ಅಂತ ಅವನು ನನ್ನನ್ನೇ ಕೇಳ್ದ. ಕೇಳಿಬಿಟ್ಟು ಸುಮ್ಮನಾದ. ಬೇರೆ ಯಾವ ದಾರಿ ಇದೆ? ಈ ಪರ್ವತಗಳು ನನ್ನಲ್ಲಿ ಮರುಕಳಿಸ್ತಿದ್ದಿದ್ದು ತಕ್ಷಣ ಮನಸ್ಸಿಗೆ ಬಂತು. ಸಖಿ ಸತ್ತ ಮೇಲೆ ಅದನ್ನು ತಿಳಿದವರಿಲ್ಲಿ ಯಾರೂ ಇಲ್ಲ. ಗಂಡನ ಜೊತೆ ಹೇಳಿಬಿಡ್ಬೇಕು ಅನ್ನೋ ಒಂದು ಬಯಕೆ ಸಲ ಹಲವು ಸಲ ಹುಟ್ಟಿತ್ತು. ಆದರೆ ಅದನ್ನು ಮುಚ್ಚಿಟ್ಟಿದ್ದೆ. ಈಗ ಹೇಳಬೇಕು ಅಥವಾ ಹೇಳಬಹುದು ಅನ್ನೋ ಒಂದು ಮನಸ್ಸು ಬಂತು. ನಿನಗೆ ಗೊತ್ತಿಲ್ಲ, ಹಾಗೆ ನೋಡಿದ್ರೆ ನಮಗೊಬ್ಬ ಮಗ ಇದ್ದಾನೆ, ಈಗಾಗಲೇ ಒಂಬತ್ತು ಹತ್ತು ವರ್ಷದವನು ಅಂತ ನಾನು ನಿಧಾನವಾಗಿ ಹೇಳಿದೆ. ಹೇಗೆ ಅಂತ ಅವನು ಕೇಳ್ದ.
ಕಾನೀನ ಅಂತ ನಾನು ಹೇಳಿ ಸುಮ್ಮನಾಗ್ಬಿಟ್ಟೆ. ಮಹಾರಾಜ ಮಾತಾಡಲಿಲ್ಲ. ಸಿಟ್ಟೋ ತಿರಸ್ಕಾರನೋ ಏನೋ ಒಂದು ನನಗೆ ಗೊತ್ತಾಗಲಿಲ್ಲ. ನನ್ನ ಮನಸ್ಸಂತೂ ಹಗುರ ಆಯಿತು. ಒಂದು ಗಳಿಗೆ ಕಳೆದ ಮೇಲೆ ಅವನು ಹೇಳ್ದ, ಹೇಗಾಯಿತು, ಈಗೆಲ್ಲಿದೆ ಅಂತ ಕೇಳ್ದ. ಆದ ರೀತಿಯನ್ನು ನಾನು ವಿವರಿಸಿದೆ. ಅಪ್ಪ ಅಮ್ಮ ಗುಟ್ಟು ಮಾಡಿದ್ದನ್ನು ಹೇಳಿದೆ. ಈಗ ಎಲ್ಲಿದೆಯೋ ಆ ಸೂತ ಹೆಂಗಸು ಎಲ್ಲಿ ಕರ್ಕೊಂಡು ಹೋದ್ಲೋ ಗೊತ್ತಿಲ್ಲ. ನಾವಿಬ್ಬರು ನನ್ನ ತಂದೆ ಊರಿಗೆ ಹೋಗಿ ಕೇಳಿದ್ರೆ ಅವರು ಹುಡುಕ್ಸಿ ಕೊಡದೆ ಇರೋದಿಲ್ಲ ಅಂತ ನಾನಂದೆ. ಎಲ್ಲವನ್ನು ಹೇಳ್ತಾ ಹೇಳ್ತಾ ನನಗೆ ಉತ್ಸಾಹ ಹುಟ್ಟುತ್ತಾ ಹೋಯಿತು. ನನ್ನ ಮಗುವನ್ನು ವಾಪಸ್ ತಂದು ನಾವಿಬ್ಬರು ತಬ್ಬಿ ಸಾಕೋ ಸುಖ ಮೈಕೈಗಳಲ್ಲೆಲ್ಲ ಜಿನುಗ್ತಾ ಇತ್ತು. ಆದರೆ ಮಹಾರಾಜ ಏನೂ ಮಾತಾಡಲಿಲ್ಲ. ಹೊರಗಡೆ ಪರ್ವತದ ಗಾಳಿ ಬೀಸ್ತಾ ಇತ್ತು. ಎರಡು ಪರ್ವತಗಳ ನಡುವಿನ ತಪ್ಪಲಲ್ಲಿ ಹರಿಯುವಂತಹ ಗಾಳಿ ಇತ್ತು. ಕುಂತಿ ಅಂತ ಅಂದ ಅವನು. ಹತ್ರ ಬಂದ. ಬಲಗೈಯನ್ನು ನನ್ನ ದಟ್ಟದೊಳಗೆ ಸರಿಸಿ ವಸ್ತ್ರದೊಳಗೆ ಹಾಯಿಸಿ ನನ್ನ ಹೊಟ್ಟೆಯನ್ನು ಒತ್ತಿ ಒತ್ತಿ ಸವರಿ ಹೇಳ್ದ, ಕುಂತಿ, ನಿನ್ನದು ಸದಾ ಮೊಳೆತು ಚಿಗುರಿ ಬೆಳೆಸುವಂತಹ ಹೊಟ್ಟೆ, ಆದರೆ ನನಗೆ ಬೀಜಶಕ್ತಿನೇ ಇಲ್ವಾಗಿದೆಯಲ್ಲ. ಅನಂತರ ಹಾಗೆ ತಬ್ಬಿಕೊಂಡು ಮುಖವನ್ನು ನನ್ನ ಎದೆಗೆ ಹುದುಗಿಸಿ ನಿಟ್ಟುಸಿರು ಬಿಡಕ್ಕೆ ಶುರು ಮಾಡ್ದ. ಬಿಸಿಯ ಹಿತ ಏರೋ ಹಾಗೆ ನನ್ನ ಮನಸ್ಸು ಆ ಮಗುವನ್ನು ಕಲ್ಪಿಸ್ಕೊಳ್ತಾ ಇತ್ತು. ಕೈಗಳು ಮಹಾರಾಜನ ತಲೆಯನ್ನು ಬಿಗಿಯಾಗಿ ತಬ್ಬಿ ಹಿಡಿದಿದ್ವು. ತಪ್ಪಲಿನ ಗಾಳಿ ಒಂದೇ ಹದಕ್ಕೆ ಹರಿತಾ ಇತ್ತು. ಹಿಂದಿನಿಂದ ಮುಂದಕ್ಕೋ ಮುಂದಿನಿಂದ ಹಿಂದಕ್ಕೆ ಗಾಳಿ ಬರ್ತಿದೆಯೋ ಗೊತ್ತಾಗ್ತಿರ್ಲಿಲ್ಲ. ಹಸ್ತಿನಾವತಿಗೆ ಬಂದ ಮೇಲೆ ತಿಳಿಯಿತು, ಮಹಾರಾಜನ ಅಜ್ಜಿ ಸತ್ಯವತಿಗೂ ಕೂಡ ಕಾನಿನ ಪುತ್ರ ಇದಾನಂತೆ, ದೊಡ್ಡ ವೇದಜ್ಞ ಅಂತ ಅನ್ನಿಸ್ಕೊಂಡಿದ್ದಾನಂತೆ. ಈಗ ನನ್ನ ಇಬ್ರು ಅತ್ತೆಯರಿಗೂ ಕೂಡ ನಿಯೋಗ ಮಾಡಿ ನನ್ನ ಗಂಡ ಮತ್ತು ಧೃತರಾಷ್ಟ್ರನನ್ನು ಹುಟ್ಟಿಸಿದವನು ಅದೇ ಕಾನಿನ ಪುತ್ರನೇ ಅಂತೆ. ಹಸ್ತಿನಾವತಿಗೆ ಬಂದ ಎಂದ್ರೆ ಪ್ರಜಾಸ್ತೋಮನೆ ಅವನಿಗೆ ಕಾಲಿಗೆರಗತ್ತೆ. ನನ್ನ ಮಗನನ್ನು ಯಾಕೆ ನನ್ನಪ್ಪ ಮುಚ್ಚಿಬಿಟ್ರು? ಗುಟ್ಟು ಮಾಡಿ ನನ್ನನ್ನು ಕೂಡ ಮುಚ್ಚಿಟ್ಬಿಟ್ರು. ಈ ಸತ್ಯವತಿ ಮೀನುಗಾರಳ ಹೆಂಗಂತೆ, ಅವರಲ್ಲಿ ಯಾವ ಸಂಕೋಚನೂ ಇಲ್ಲದೆ ಕಾನೀನ ಜೊತೆಗೇನೆ ವಧುವನ್ನು ಮದುವೆ ಆಗ್ತಾರಂತೆ. ಈ ಕ್ಷತ್ರಿಯರೇಕೆ ನಾಚಿಕೆ ಪಟ್ಕೊಳ್ಳೋಕೆ ಶುರು ಮಾಡಿದ್ದಾರೆ ಅಂತ ಮನಸ್ಸಿನಲ್ಲಿ ಬಂತು. ಗಾಳಿ ಸದ್ದು ಅಷ್ಟೊತ್ತಿಗೆ ಕಡಿಮೆ ಆಗ್ತಾ ಇತ್ತು. ಭಾರಿ ಪರ್ವತಗಳು ಸದ್ದಿಲ್ಲದೆ ನಿಂತಿದ್ವು. ಬೆಳದಿಂಗಳಿದೆಯೋ ಮೋಡ ಮುಚ್ಚಿದ್ಯೋ ಒಂದು ಗೊತ್ತಾಗ್ತಿರ್ಲಿಲ್ಲ. ಹಸ್ತಿನಾವತಿಯವರಿಗೆ ಇಲ್ಲದ ಸಂಕೋಚ ನಮ್ಮ ಕಡೆ ಯಾಕೆ ಶುರು ಆಗ್ತಾ ಇದೆ ಅಂತ ಅನ್ಸಕ್ ಶುರು ಆಯಿತು. ಮಹಾರಾಜ ಅಂದೆ ನಾನು, ನನ್ನನ್ನು ನಿನಗೆ ಹೆಂಡತಿಯಾಗಿ ಕೊಟ್ಟ ಮೇಲೆ ನನ್ನ ಮಗುನು ನಿನ್ನದೇ ಅಲ್ವಾ ಅಂತ ನಾನಂದೆ. ಹಿಂದಿನ ಶಾಸ್ತ್ರ ನನಗೆ ಗೊತ್ತಿದೆ, ಆದರೆ ಈಗ ಆ ಮಗುವನ್ನು ಹುಡುಕಿ ತಂದು ಹಸ್ತಿನಾವತಿಗೆ ಕರ್ಕೊಂಡು ಹೋದ್ರು ಜನ ಒಪ್ಪೋದಿಲ್ಲ. ಕಾನೂನಿನ ಸ್ವೀಕಾರ ಮದುವೆಯಲ್ಲೇ ಆಗ್ಬೇಕಾಗಿತ್ತಲ್ವಾ ಅಂತ ಪಾಂಡು ಹೇಳ್ದ.
ಮನಸ್ಸು ನನ್ನ ಮದುವೆಯನ್ನು ಚಿತ್ರಿಸ್ಕೊಳ್ತಾ ಇತ್ತು. ಒಂದು ವರ್ಷದ ಮಗುವನ್ನು ಕಂಕಳಲ್ಲಿ ಎತ್ಕೊಂಡು ಅಥವಾ ಹೆಜ್ಜೆ ಹಾಕ ಹಾಕುವಂತಹ ಹುಡುಗ ಅಥವಾ ಹುಡುಗಿಯನ್ನು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಆ ಮಗುವಿನ ಜೊತೆಗೆ ವರನ ಕೊರಳಿಗೆ ಮಾಲೆ ಹಾಕಿ ಅವನು ತಾಯಿ ಮಗುವನ್ನು ಹೆಂಡತಿ ಮಗು ಅಂತ ಸ್ವೀಕರಿಸಿ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅನ್ನಿಸ್ತು. ಇತ್ತೀಚೆಗೆ ಗಂಡುಗಳು ಅಂತ ಹೆಣ್ಣುಗಳನ್ನು ಬೇಡ ಅಂತಾರೆ. ಇಲ್ದಿದ್ರೆ ನಾವ್ಯಾಕೆ ಇದನ್ನು ಮುಚ್ಚಿಡ್ಬೇಕಾಗಿತ್ತು? ಮಗಳು ಅಳ್ತಾಳೆ ಅಂತ ನನಗೆ ಗೊತ್ತಿಲ್ವಾ ಅಂತ ಅಪ್ಪ ಅಮ್ಮನಿಗೆ ಸಮಾಧಾನ ಹೇಳ್ತಿದ್ದ ಮಾತು ಎಲ್ಲ ನೆನಪಾಯಿತು. ಇದೇನು ತೊಡಕು ಅನ್ನಿಸ್ತು. ಎಲ್ಲವನ್ನು ಕಿತ್ತು ಹೋಗಬೇಕು ಅನ್ನಿಸ್ತು. ಎಲ್ಲಿಗೆ ಹೋಗಬೇಕು? ಎದೆ ಮೇಲೆ ಮುಖ ಇಟ್ಟು ನಿಟ್ಟುಸಿರು ಬಿಡ್ತಿದ್ದ ನಿಸ್ಸಹಾಯಕ ಗಂಡನ ತಲೆಯನ್ನು ತಬ್ಬಿಕೊಂಡು ನಾನು ನಿಸ್ಸಹಾಯಕಳಾಗೆ ಮಲ್ಕೊಂಡಿದ್ದೆ. ಮಹಾರಾಜ ಮತ್ತೆ ಮತ್ತೆ ನನ್ನ ಹೊಟ್ಟೆಯನ್ನು ಸವರುತ್ತಿದ್ದ. ಮೆಚ್ಚುಗೆಯಿಂದ ಅಂತ ನನಗನ್ನಿಸ್ತು. ಏನೋ ಹೇಳೋಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ ಅನ್ನಿಸ್ತು. ಏನು ಹೇಳ್ತಾನೆ ಅಂತ ನನಗಾಗ್ಲೇ ಅರ್ಧಬರ್ಧ ಅರ್ಥ ಆಗಿತ್ತು. ಅವನನ್ನ ಬಿಗಿಯಾಗಿ ತಬ್ಬದೆ ಮುದ್ದಿಸ್ದೆ ಕಿವಿಯಲ್ಲಿ ಹೇಳಿದೆ, ಹೇಳು ಮಹಾರಾಜ ಹೇಳು ಅಂದೆ. ನಮಗಿಂತ ಮೊದಲು ಧೃತರಾಷ್ಟ್ರನಿಗೆ ಮಕ್ಕಳಾದ್ರೆ ನಾವು ಕೆಟ್ವಿ ಅಲ್ವಾ ಅಂದ. ನಾನೇನು ಮಾಡಲಿ ಹೇಳು, ನೀನು ಹೇಳ್ದಾಗ ಕೇಳ್ತೀನಿ ಅಂತ ನಾನು ಅಂದೆ. ನಿನ್ನ ಹೊಟ್ಟೆಗೆ ಎಂದಿಗೂ ಹಾಕಿದ ಬೀಜ ಒಣಗೋಕ್ ಸಾಧ್ಯನೇ ಇಲ್ಲ. ನನಗೊಂದು ಮಗು ಕೊಡು ಬೇಗ, ಅರ್ಥ ಆಯ್ತಾ ಅಂತ ಅವನಂದ. ಶಾಸ್ತ್ರದ ಸಂಗತಿ ನಮಗೆ ಚೆನ್ನಾಗಿ ಗೊತ್ತಿತ್ತು. ಸ್ವಂತ ಪುರೋಹಿತನೇ ಬೀಜದಾನಿಯಾಗಿ ಬರಬೇಕು. ಆದರೆ ಹಸ್ತಿನಾವತಿಯಿಂದ ನಮ್ಮ ಜೊತೆಗೆ ಬಂದಿದ್ದ ಪುರೋಹಿತ ಇಲ್ಲಿಯ ಮೂಳೆ ಮುರುಟುವಂತಹ ಚಳಿ ತಡಿಲಾರ್ದೆ ಊರಿಗೆ ಹೊರಟೋಗ್ಬಿಟ್ಟಿದ್ದ. ಹೋಮವನ್ನು ಮಹಾರಾಜ ಒಬ್ಬನೇ ಮಾಡ್ತಾ ಇದ್ದ. ಶೀತಕಾಲ ಪೂರ್ತಿ ಮುಗಿದು ಹವಾಹಿತಕರ ಆದ ನಂತರನೇ ಅವನು ಬರೋದು. ಕಾಯಕ್ಕೆ ನಮಗೆ ವ್ಯವಧಾನ ಇಲ್ಲ. ಮಹಾರಾಜ ಎಲ್ಲವನ್ನೂ ಮೊದಲೇ ಆಲೋಚನೆ ಮಾಡಿದ್ದ ಅಂತ ನನಗೆ ಆನಂತರ ಅರ್ಥ ಆಯಿತು. ದೇವಲೋಕದ ಬ್ರಾಹ್ಮಣ ಮುಖ್ಯರಿಗೆ ಆತ ಹೇಳ್ಕಳಿಸ್ದ. ಸನಾತನ ಧರ್ಮವನ್ನೆಲ್ಲ ತಿಳಿದುಕೊಂಡು ಜನರ ನ್ಯಾಯ ತಪ್ಪುಗಳನ್ನು ವಿಚಾರಿಸಿ ಶಿಕ್ಷೆ ವಿಧಿಸುವಂತಹ ನಿಯಂತ್ರಣ ಬಂದ. ನೋಡಿದ ತಕ್ಷಣವೇ ನನಗೆ ದೂರ್ವಾಸರ ನೆನಪಾಯಿತು. ಹಾಗೆ ಇದ್ದ ಅವನನು, ಗಡ್ಡ ಇತ್ತು, ಅಂಥದೇ ಮುಖ, ಆದ್ರೆ ಮೈ ಕೈ ಎಲ್ಲಕ್ಕೂ ಭಾರವಾದ ಕಂಬಳಿಯ ನಿಲುವಂಗಿ ಹಾಕೊಂಡಿದ್ದ. ಅವನಿಗೂ ನಡು ವಯಸ್ಸು, ನೇರವಾಗಿ ಆಕಾಶಕ್ಕೆಲ್ಲ ಕೇಳಿಸುವಂತಹ ಧ್ವನಿ ಅವಂದು. ನಮ್ಮ ಭೋಜನವನ್ನ ಆತ ಮೆಚ್ಚಿಕೊಂಡ. ನನ್ನಲ್ಲಿ ಬಯಕೆ ಆತುರ ಮೂಡ್ತಾ ಇತ್ತು. ದೂರ್ವಾಸರ ಜೊತೆ ಆದಾಗ ತಿಳುವಳಿಕೆನೇ ಇಲ್ಲದ ಕುತೂಹಲ ಇತ್ತು. ಈಗ ತಿಳುವಳಿಕೆ ಇದೆ, ಆಸೆ ಇದೆ, ಗುರಿನೂ ಗೊತ್ತಿದೆ. ಇಷ್ಟು ದಿನ ಸೊರಗಿ ನರಳಿರುವಂತಹ ನೆನಪು ಇದೆ. ಆದ್ರೆ ಈಗ ನನ್ನ ಗಂಡನ ಪ್ರಾರ್ಥನೆ ಹಾಗೆ ಬಂದಿರುವ ಯಮನಲ್ಲಿ ಆತುರ ಅನ್ನೋದೇನೂ ಇರಲಿಲ್ಲ. ಏಕೆಂದ್ರೆ ಆತ ನಿತ್ಯ ತೃಪ್ತ. ಹೊಸ ಹೆಂಗಸು ಅನ್ನೋ ವಿಶೇಷನೂ ಅವನಿಗೆ ಇದ್ದಾಗ ಅನ್ನಿಸ್ಲಿಲ್ಲ. ಅವನ ಗಣದಲ್ಲಿ ಎಷ್ಟು ಹೆಂಗಸರನ್ನ ಅವನು ಇದುವರೆಗೂ ರಮಿಸಿದ್ನೋ ಯಾರಿಗ್ ಗೊತ್ತು. ಕೇಳ್ದ ಅವನು, ಮಹಾರಾಜ, ನಿಯೋಗ ಅಂತಿರಲ್ಲ, ಅದಕ್ಕೆ ಯಾವ ಶಾಸ್ತ್ರ ಆಧಾರ ಇದೆ ಅಂತ ಕೇಳ್ದ.
ಪತಿ ಅಶಕ್ತನಾದರೆ ಅಥವಾ ಮಕ್ಕಳಿಲ್ಲದೆ ಸತ್ತರೆ ಅವನ ವಂಶಾಭಿವೃದ್ಧಿಗಾಗಿ ಅವನ ಹೆಂಡತಿಗೆ ಅಂತ ಹೇಳ್ಬಿಟ್ಟು ಪಾಂಡು ಮಾತು ನಿಲ್ಲಿಸ್ದ. ಆಗ ಬಂದಿದ್ದ ಆ ಯಮ ಓಹೋ ಹೋ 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 ಅಂದ್ಬಿಟ್ಟು ಆಕಾಶದಲ್ಲೆಲ್ಲ ಹರಡೋ ಹಾಗೆ ಜೋರಾಗಿ ನಕ್ಕ. ಆಮೇಲೆ ಹೇಳ್ದ, ಮೂಲ ಧರ್ಮವನ್ನ ನೀವು ಹೇಗೆ ಹೇಗೋ ಬಳಸ್ಕೊಂಡು ಎಲ್ಲೆಲ್ಗೋ ಒಯ್ಕೊಂಡು ಹೋಗ್ತಾ ಇದ್ದೀರಾ. ಗಣದಲ್ಲಿ ಒಬ್ಬ ಸತ್ರೆ ಉಳಿದ ನೂರಾರು ಜನ ಇರೋದಿಲ್ವಾ? ಒಬ್ಬಳು ಸತ್ರು ಕೂಡ ಉಳಿದಾದ ನೂರಾರು ಜನ ಹೆಣ್ಮಕ್ಳು ಇರೋದಿಲ್ವಾ? ನಮ್ಮಲ್ಲಿ ಆ ಥರ ಪದ್ಧತಿ ಇಲ್ವಾ? ಅದಕ್ಕೆ ಅಗತ್ಯನೂ ಇಲ್ಲ. ಧರ್ಮದ ಜ್ಞಾನ ನನಗೆ ಸ್ಪಷ್ಟವಾಗಿದೆ, ಹಾಗಾಗಿ ನನ್ನನ್ನು ಧರ್ಮಾಧಿಕಾರಿಯಾಗಿ ನೇಮಿಸಿದ್ದಾರೆ ಅಂತ ಹೇಳ್ದ ಅವನು. ಧರ್ಮರಾಜ, ಧರ್ಮಕ್ಕೆ ದೇಶಾಚಾರ ಅಂತ ಬೇರೆ ಒಂದು ಮುಖವೂ ಇದೆ. ನಮ್ಮ ಕಡೆ ಆಚಾರ ಹೀಗೆ, ಒಬ್ಬನಿಗೆ ಒಬ್ಬಳೇ ಪಟ್ಟ ಮಹಿಷಿ, ಇನ್ನಷ್ಟು ಜನರು ಇರಬಹುದು, ಆದರೆ ಒಬ್ಬ ಹೆಂಗಸಿಗೆ ಒಬ್ಬನೇ ಗಂಡ, ಹಲವು ಜನ ಇರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಪದ್ಧತಿಗೆ ಅನುಗುಣವಾಗಿ ನೀನು ನಿಯೋಗ ಮಾಡಬೇಕು ಅಂತ ನನ್ನ ಪ್ರಾರ್ಥನೆ ಅಂತ ಹೇಳ್ಬಿಟ್ಟು ಮಹಾರಾಜ ವಿನಯದಿಂದ ಕೇಳ್ಕೊಂಡ. ಆಗಬಹುದು, ಪದ್ಧತಿಯೇ ಇಲ್ಲ, ಆದ್ರಿಂದ ನಮ್ಮ ಆಚಾರದಲ್ಲಿ ನಿಷೇಧವನ್ನೇನು ಹೇಳಿಲ್ಲ. ಹೆಂಡತಿ ಅಂದ್ರೆ ಪೂರ್ತಿ ಸ್ವಂತದ ವೈಯಕ್ತಿಕ ಆಸ್ತಿ ಅಂತ ಭಾವಿಸೋದು ಅಧರ್ಮ ಅಂತ ಮಾತ್ರ ನಮ್ಮ ಧರ್ಮ. ಇವಳನ್ನು ನಾನೇನು ಮದುವೆ ಆಗೋದಿಲ್ಲ, ಹಾಗಾಗಿ ನಿನ್ನ ಕೋರಿಕೆ ನನಗೇನು ನಿಷಿದ್ಧ ಅಲ್ಲ ಅಂತ ಅವನು ಹೇಳ್ದ. ಪಾಂಡು ಮಹಾರಾಜ ನನ್ನಿಂದ ಪ್ರಮಾಣ ಮಾಡಿಸ್ಕೊಂಡು ಈ ಥರ ಹೇಳಿಸ್ಕೊಂಡ. ಈ ಪುರುಷನ ಜೊತೆಗೆ ನಾನು ಮೋಹಗೊಳ್ಳೋದಿಲ್ಲ, ಅವನು ಸಮೀಪಸ್ಥನಾಗಿರುವಾಗ ನನ್ನ ಮನಸ್ಸೆಲ್ಲ ಪತಿಯಲ್ಲಿ ಲೀನ ಆಗಿರುತ್ತೆ, ಸಂತಾನ ಅಪೇಕ್ಷೆಯ ವಿನಃ ನನ್ನಲ್ಲಿ ಬೇರೆ ಬಯಕೆ ಇರೋದಿಲ್ಲ. ಗರ್ಭ ಕಟ್ಟಿದ್ದು ಖಚಿತವಾದ ತಕ್ಷಣ ನಾನು ಈತನನ್ನ ಪಿತೃ ಸಮಾನ ಅಂತ ಭಾವಿಸ್ಬಿಟ್ಟು ದೂರ ಆಗ್ತೀನಿ ಅಂತ ಪ್ರಮಾಣ ಮಾಡಿದೆ. ಸುಕ್ಕು ಮುಖದ ಅಗಲ ಕಣ್ಣಿನ ಬಿಳಿ ಕೂದಲಿನ ಕುಂತಿ ಬಿಂಬ ನೀರಿನಲ್ಲಿ ಹೇಳ್ತಾ ಇತ್ತು. ಹೌದು, ನಾನು ಪ್ರಮಾಣ ಮಾಡಿದೆ. ಗರ್ಭ ಕಟ್ಟಿದ್ದು ಖಚಿತವಾದ ತಕ್ಷಣ ನಾನು ಆತನಿಂದ ದೂರನೂ ಆದೆ ಅನ್ನೋ ಭಾಗದ ಪ್ರಮಾಣ ಮಾತ್ರ ಉಳೀತು. ಪಾಂಡುವಿಗೆ ಅನ್ಯಾಯ ಮಾಡೋ ಮನಸ್ಸು ಇರಲಿಲ್ಲ, ಆದರೆ ಪ್ರಮಾಣ ಅನ್ನೋದು ಅಸಾಧ್ಯವಾದದನ್ನು ಬೇಡಿತ್ತು. ಇದುವರೆಗೂ ನಿಯೋಗ ಮಾಡಿಸ್ಕೊಂಡ ಯಾವ ಹೆಂಗಸ್ತಾನೆ ಅಂದರೆ ನಮ್ಮತ್ತೆ ಅಂಬಾಲಿಕೆ, ಅಂಬಾಲಿಕೆ ಕೂಡ ನಿಯೋಗಿಯನ್ನ ಪಿತೃ ಅಂತ ಭಾವಿಸೋಕ್ಕೆ ಸಾಧ್ಯ? ಕೃಷ್ಣ ದ್ವೈಪಾಯನ ಕೂಡ ಇವರನ್ನ ಪುತ್ರಿಯರು ಅಂತ ಭಾವಿಸಿದ್ನ? ಆ ಭಾವನೆಗೆ ಬಂದ್ರೆ ನಿಯೋಗ ಕ್ರಿಯೆನೇ ಅಸಾಧ್ಯ ಅಲ್ವಾ? ಬಿಂಬದ ಸುಕ್ಕುಗಳು ಸಂಕೋಚಿಸಿ ನೋಟ ಅರೆ ಮುಚ್ಚಿಕೊಂತು. ಆ ದಿನದಿಂದ ಅಂದರೆ ಈಕೆ ಪ್ರಮಾಣ ಮಾಡಿ ಧರ್ಮ ಯಮಧರ್ಮ ಅಲ್ಲಿಗೆ ಬಂದ ದಿನದಿಂದ ಪಾಂಡುರಾಜ ಹಿಂಬದಿಯ ಮಾದ್ರಿಯ ಗುಡಿಸಲಲ್ಲಿ ಇರ್ತಿದ್ದ. ದೇವಧರ್ಮಾಧಿಕಾರಿ ನಮ್ಮ ಗುಡಿಸಲಿನ ಪಾಂಡುರಾಜನ ಸ್ಥಾನದಲ್ಲಿದ್ದ. ನಾನು ಅವನಿಗೆ ಸೇವೆ ಮಾಡ್ತಿದ್ದೆ. ಬಿಸಿ ಬಿಸಿ ಕಾಯಿಸಿದ ನೀರಲ್ಲಿ ಎರಿತಿದ್ದೆ, ಮೈ ಒರೆಸ್ತಿದ್ದೆ, ಬೆಚ್ಚಗೆ ತೊಡಸ್ತಿದ್ದೆ, ಮೃಷ್ಟಾನ್ನ ಮಾಡಿ ಸ್ವತಃ ಕೈಗಳಿಂದ ಇಕ್ಕಿ ಉಣ್ಣಿಸ್ತಿದ್ದೆ. ಅಗ್ನಿಗೆ ಹಾಕೋದಕ್ಕಿಂತ ಹೆಚ್ಚು ತುಪ್ಪವನ್ನ ಅವನ ಬಿಸಿ ಅನ್ನದ ಮೇಲೆ ಹರಿಯೋ ಹಾಗೆ ಹಾಕ್ತಾ ಇದ್ದೆ. ರಾಜಕುಮಾರಿಯಾಗಿ ಹುಟ್ಟಿದ್ದ ನಾನು ಸೇವೆ ಮಾಡಿಸ್ಕೊಂಡೇ ಬೆಳೆದಿದ್ದಿದ್ದು. ಆದರೆ ನಾನು ಮಾಡಿದ್ದು ದುರ್ವಾಸ ಮುನಿಗೆ ಮಾತ್ರ ಈ ಸೇವೆಯೆಲ್ಲ. ಗಂಡ ಪಾಂಡುರಾಜನಿಗೂ ಮಾಡಬೇಕು ಅನ್ನೋ ಆಸೆ ನನಗಿತ್ತು. ಆದರೆ ಅವನು ಯಾವತ್ತೂ ಇದಕ್ಕೆ ಅರ್ಹನಾಗೇ ಇರಲಿಲ್ಲ. ಅವನ ಬಗೆಗೆ ಒಂದು ರೀತಿಯ ಅನುಕಂಪ ಬೆಳೆದು ಬಂದ್ಬಿಟ್ಟಿತ್ತು, ಜೊತೆಗೆ ಕರುಣೆನೂ ಇತ್ತು. ಆದರೆ ಪಾದ ಒತ್ತಿ ದಾಸಿ ಹಾಗೆ ಎಲ್ಲವನ್ನು ಮಾಡೋ ಸ್ವಯಂ ಪ್ರೇರಣೆ ಎಂದೂ ಬಂದಿರಲಿಲ್ಲ. ಆದರೆ ಈ ದೇವಧರ್ಮಾಧಿಕಾರಿಗೆ ಹೀಗೆ ಮಾಡೋ ಮನಸ್ಸು ತನಗ್ತಾನೆ ನನಗೆ ಬಂತು. ಆದರೆ ಅವನದನ್ನು ಕೇಳಿದ್ದೂ ಇಲ್ಲ, ಬಯಸಿದ್ದೂ ಇಲ್ಲ. ನನಗೆ ಈ ಆಸೆ ಬಂತು. ಒಂದಿನ ಅವನೇ ಕೇಳ್ದ, ಕುಂತಿ, ನಿಮ್ಮ ಲೋಕದಲ್ಲಿ ಎಲ್ಲ ಹೆಂಡತಿಯರು ಗಂಡನಿಗೆ ಹೀಗೆ ಮಾಡ್ತಾರ್ಯಾ ಅಂತ. ನಿಮ್ಮಲ್ಲಿ ಅಂತ ನಾನು ಕೇಳಿದೆ. ಒಬ್ಬನೇ ಗಂಡ ಅಂತ ನೀವು ಹೀಗೆ ಮಾಡ್ತೀರಾ ಅಲ್ವಾ? ರಾತ್ರಿಗೆ ತನಗೆ ಯಾವ ಗಂಡ ಬರ್ತಾನೋ ಯಾವ ಹೆಂಡತಿ ಬರ್ತಾಳೋ ನಮ್ಮಲ್ಲಿ ಯಾರಿಗೂ ಗೊತ್ತಿರೋದಿಲ್ಲ. ನಮ್ಮ ಹೆಂಗಸರು ಸುಖಕ್ಕೆ ತಗಾದೆ ಮಾಡ್ತಾರೆ, ನಿನ್ನ ಹಾಗೆ ಸೇವೆ ಮಾಡೋದಿಲ್ಲ ಅಂತ ಅಂದ. ಬರೀ ಅವನಂದದ್ದಲ್ಲ, ಅವನ ಪ್ರೀತಿನೂ ಉತ್ಕಟ ಆಯ್ತಾ ಹೋಯ್ತು. ನಿನ್ನ ಜೊತೆ ಇರೋಷ್ಟು ದಿನ ಮಾತ್ರ ನನ್ನ ಜೀವನದ ಪುಣ್ಯಕಾಲ ಅಂತ ಹೇಳ್ಬಿಟ್ಟು ಅವನು ಪ್ರತಿ ಸಲ್ಲಿಸ್ದ. ಓಕರ್ಕೆ ಶುರು ಆಯಿತು ನನಗೆ. ಎಷ್ಟು ಹಿಗ್ಗು ನನಗೆ. ಒಂದು ಬೆಳಗಿನ ಜೀವನೇ ಹಾಗಾಯಿತು. ಎದ್ದು ಚಳಿಯಲ್ಲೇ ಹೊರಗಡೆ ಹೋದೆ. ಎತ್ತರಗಳೆಲ್ಲ ಚಂದ್ರನಿಗಿಂತ ಪ್ರಕಾಶಮಾನವಾಗಿ ಹೊಳಿತಾ ಇದ್ವು. ಶಾಂತ ಸೌಮ್ಯ ಪ್ರಕಾಶ ಅಲ್ಲಿತ್ತು. ನೋಡ್ತಾ ನಿಂತ್ಕೊಂಡೆ. ಮೈ ಮರೆತು ನಿಂತ್ಕೊಂಡಿದ್ದೆ. ಮತ್ತೆ ಮರುಕಳಿಸಿತು ನೆನಪು. ಆಗ ತಿಳಿಲಿಲ್ಲ, ಈಗ ತಿಳಿತಾ ಇದೆ, ಖಚಿತವಾಗಿ ತಿಳಿತಿದೆ. ತುಂಬ ಹೊತ್ತು ಹಾಗೆ ನಿಂತ್ಕೊಂಡಿದ್ದು ಒಳಗಡೆ ಹೋಗಿ ಬಾಗಿಲು ಮುಚ್ಚಿ ಮತ್ತೆ ಮಲ್ಕೊಂಡೆ. ಬೆಚ್ಚಗೆ ಅವನನ್ನ ಅಪ್ಕೊಂಡೆ. ಅವನು ಹೇಳ್ದ, ಓಕರಿಸ್ದೆ ಅಲ್ವಾ, ಕೂತಿದೆ ಅನ್ಸುತ್ತೆ ಅಂದ. ನಾನು ಅವನ ಕಿವಿಲಿ ಹೇಳ್ದೆ, ಹಾಗಂತ ಬಾಯಿ ಬಿಟ್ಟು ಅನ್ಬೇಡ, ಸೂಚನೆ ತಿಳಿದ್ರೆ ಸಾಕು, ನಿನ್ನನ್ನು ವಾಪಸ್ ಹೋಗು ಅಂತ ನಮ್ಮ ಮಹಾರಾಜ ಹೇಳ್ತಾನೆ ಅಂತ ಹೇಳಿದೆ. ಅವನು ನಿಟ್ಟುಸಿರು ಬಿಟ್ಟು ಇನ್ನು ಬಿಗಿಯಾಗಿ ಅಪ್ಕೊಂಡ. ಓಕರಿಕೆಯನ್ನು ತಡೆಯೋದು, ಅದು ಈ ಥರ ಬಸರಿನ ಓಕರಿಕೆಯನ್ನು, ಅದು ಸುಲಭದ ಮಾತಲ್ವೇ ಅಲ್ಲ. ಜೊತೆಗೆ ಮಾದ್ರಿಗೆ ತಿಳುವಳಿಕೆ ಜಾಸ್ತಿ. ಹಿಂದಿನ ಗುಡಿಸಲಲ್ಲಿ ಆಕೆ ಇರ್ತಾಳೆ. ಬಹಳ ಎಚ್ಚರಿಕೆಯಿಂದ ಮೈಯೆಲ್ಲ ಕಣ್ಣು ಕಿವಿ ಮೂಗಾಗಿ ಕಾಯ್ತಾ ಇದ್ದಾಳೆ. ಮತ್ಸರ ಇಲ್ಲದೆ ಇರುತ್ತಾ ಅವಳಿಗೆ? ಸಾಧ್ಯವಾದಷ್ಟು ತಡ್ಕೋತಾ ಇದ್ದೆ. ಒಂದೊಂದು ದಿನ ಮುಂದೆ ಸಾಗಿದ್ರು ಕೂಡ ಪುಣ್ಯಕಾಲವನ್ನು ವಿಸ್ತರಿಸಿದಂತಹ ಸಾಧನೆ ಅಂತ ಅನ್ನಿಸ್ತಿತ್ತು. ಕುಂತಿ, ಸೂಚನೆ ಉಂಟಾ ಉಂಟಾ ಅಂತ ಪಾಂಡು ಮಧ್ಯಾಹ್ನದ ವೇಳೆಯಲ್ಲಿ ಕಾತುರನಾಗಿ ಕೇಳ್ತಾ ಇದ್ದ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.